ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ನಿಜವಾಗ್ಲೂ ಕೂಡ ಏನಾಗ್ತದೆ ಇಲ್ಲಿ, ನಿಜವಾಗ್ಲೂ ಇಲ್ಲಿ ಲಕ್ಷ್ಮಿ ಭಾಗ್ಯ ಇಬ್ಬರ ಮುಖಾಮುಖಿ ಆಗೋದ್ರ ಜೊತೆಗೆ ಭಾಗ್ಯ ನಿರ್ಧಾರವನ್ನು ಲಕ್ಷ್ಮಿ ಒಪ್ಕೋತದಾಳ. ಪ್ರತಿಜ್ಞೆಯನ್ನು ಮಾಡೋದ್ರ ಮುಖಾಂತರ ಇತ್ತ ಕಡೆ ಅಕ್ಕನಿಗೆ ಪ್ರಮಾಣವನ್ನು ಕೊಡ್ತದಾಳೆ. ಯಾವ ರೀತಿಯಲ್ಲಿ ಅಕ್ಕನಿಗೆ ಪ್ರಾಮಿಸ್ ಮಾಡ್ತಿದ್ದಾಳೆ ಲಕ್ಷ್ಮಿ, ಏನಾಗ್ತದೆ ಇದು ಎಲ್ಲವನ್ನೂ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಇಲ್ಲಿ ಭಾಗ್ಯ ಒಂದು ದೊಡ್ಡ ನಿರ್ಧಾರವನ್ನೇ ತೆಗೆದುಕೊಂಡ್ಬಿಟ್ರು. ಇಷ್ಟು ದಿನಗಳ ಒಂದು ಆ ಒಂದು ಅವ್ರ ಮನೆ ಮನಸ್ಸಲ್ಲಿ ಆಗ್ತದಂಥ ಆ ಒಂದು ಆಘಾತಕ್ಕೆ ಇವತ್ತು ಉತ್ತರ ಸಿಕ್ಕಿದೆ. ನಿಜವಾಗ್ಲೂ ಪ್ರತಿ ಬಾರಿ ತಾಂಡವ್ ಮಾಡ್ತಿದ್ದಂಥ ಅವಾ ಅವಾಂತರಗಳು ಭಾಗ್ಯಗೆ ನಿಜವಾಗ್ಲೂ ಆಘಾತವನ್ನು ತರಿಸ್ತಿತ್ತು. ಜೊತೆಗೆ ಒಂದು ದೊಡ್ಡ ನಿರ್ಧಾರವನ್ನು ತಗೋಬೇಕು ಅನ್ನಿಸ್ತಿತ್ತು. ಆದರೆ ಅವತ್ತಿನ ಪರಿಸ್ಥಿತಿ ಸಮಯ ಅವ್ರಿಗೆ ಅವಕಾಶ ಮಾಡಿಕೊಡ್ಲಿಲ್ಲ. ಅವತ್ತು ಮಕ್ಕಳಿಗೋಸ್ಕರ ಭಾಗ್ಯ ತನ್ನ ನಿರ್ಧಾರವನ್ನು ಬದಲಾಯಿಸ್ಕೊಂಡ್ರು. ಗಂಡನ ಜೊತೆ ಮತ್ತೆ ಬದುಕೋದಕ್ಕೆ ನಿರ್ಧಾರ ಮಾಡಿದ್ರು. ತಾಂಡವನ ಕ್ಷಮಿಸೋದಕ್ಕೆ ನಿರ್ಧಾರ ಮಾಡಿದ್ರು. ಆದರೆ ಯಾವಾಗ ತಾಂಡವ್ ಕ್ಷಮೆಗೆ ಅರ್ಹನಲ್ಲ ಅನ್ನೋ ವಿಷಯ ಗೊತ್ತಾಯ್ತು, ಮತ್ತೆ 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 ಮದುವೆ ಆಗೋಕೆ ಮುಂದಾದರು. ನಿಜವಾಗ್ಲೂ ಕೂಡ ಭಾಗ್ಯ ಅದನ್ನು ಸಹಿಸ್ಕೊಳ್ಳೋಕೆ ಒಪ್ಕೊಳ್ಳೋಕೆ ಸಾಧ್ಯ ಆಗಲೇ ಇಲ್ಲ. ಅದೇ ಕಾರಣಕ್ಕೋಸ್ಕರ ಭಾಗ್ಯ ಸಿಡಿದೆದ್ದು ಈ ಕಡೆ ತಾಂಡವ್ ಮದುವೆನ ನಿಲ್ಲಿಸ್ತೀನಿ ಅಂತ ಹೊರಟ ಕುಸುಮ ಅವರನ್ನ ಕೂಡ ತಡೆದ್ರು. ಏನತ್ತೆ, ಎಷ್ಟು ಬಾರಿ ಮದುವೆ ನಿಲ್ಲಿಸ್ತೀರಾ? ನಿಜವಾಗ್ಲೂ ಈ ಜಾಗದಲ್ಲಿ ಇರಬೇಕಾಗಿತ್ತು ನಾನೆಲ್ಲ ಶ್ರೇಷ್ಠನೇ. ಅವರು ಮನಸ್ಸಲ್ಲಿ ಶ್ರೇಷ್ಠ ಶ್ರೇಷ್ಠ ಎಷ್ಟು ಬಾರಿ ಮದುವೆ ಆಗೋಕೆ ಹೋಗಿದ್ದಾರೆ, ಮತ್ತೆ ಮತ್ತೆ ಬದಲಾಯಿಸೋಕೆ ಸಾಧ್ಯ ಆಗತ್ತಾ? ಇಷ್ಟು ದಿನ ಬದಲಾವಣೆ ಆಗದೆ ಇರ್ತಕ್ಕಂಥ ಮನುಷ್ಯ ಮತ್ತೆ ಬದಲಾಗ್ತಾರ? ದಯವಿಟ್ಟು ಅದ ಇಲ್ಲ, ನನಗೆ ಬೇಡ ಅಂದಮೇಲೆ ಅವ್ರು ಕಟ್ಟಿರೋ ತಾಳಿ ನನಗೆ ಭಾರವಾಗ್ತದೆ ಅಂತ ಕೀಳೋಕೆ ಮುಂದಾಗ್ತಾರೆ. ಧೈರ್ಯ ಸಾಕಾಗೋದಿಲ್ಲ. ಆದರೆ ಕುಸುಮ ಆಂಟಿ ಇಲ್ಲಿ ಧೈರ್ಯವನ್ನು ಕೊಡ್ತಾರೆ. ತೆಗೆದುಬಿಡು ಮಗಳೇ, ಇಷ್ಟು ದಿನ ನಾನು ನಿನಗೆ ಅತ್ತೆ ಆಗಿದ್ದೆ, ನನ್ನ ನಾಲಾಯಕ್ ಮಗ ನನಗೆ ಯೋಗ್ಯನಲ್ಲ ಅಂತ ಯೋಗ್ಯನಲ್ಲದವನು ಕಟ್ಟಿರೋ ಈ ತಾಳಿಗೂ ಕೂಡ ಬೆಲೆ ಇಲ್ಲ. ಖಂಡಿತ ಕೂಡ ಖಂಡಿತ ನೀನು ನಿನ್ನ ನಿರ್ಧಾರವನ್ನು ತೆಗೆದುಕೊಂಡಿದ್ಯಲ್ಲ, ಅದೇ ಖಂಡಿತ ಕರೆಕ್ಟ್ ಆಗಿದೆ. ಹೋಗು ಮಗಳೇ, ಖಂಡಿತ ನಿನ್ನ ತೀರ್ಮಾನಕ್ಕೆ ನಾನು ಯಾವತ್ತೂ ಕೂಡ ಬದ್ಧವಾಗಿರ್ತೀನಿ, ನಿನ್ನ ತಾಯಿ ಸ್ಥಾನದಲ್ಲಿರ್ತೀನಿ, ನೀನು ನಿನ್ನ ತಾಯಿಯಾಗಿ ಜೊತೆಲಿರ್ತೀನಿ, ನಿನ್ನತ್ತೆ ಸತ್ತೋಗ್ಬಿಟ್ಲು ಮಗಳೇ ಅಂತ ಹೇಳೋದ್ರ ಮುಖಾಂತರ ನಿಜವಾಗ್ಲೂ ಕೂಡ ಇಲ್ಲಿ ಕುಸುಮ ಅವರು ತನ್ನ ಮಗನ್ನ ಬಿಟ್ಟು ತನ್ನ ಸೊಸೆ ಪರ ನಿಂತ್ಕೋತಾರೆ. ಇದು ನಿಜವಾಗ್ಲೂ ತಾಂಡವ್ಗೆ ಶಾಕ್ ತರಿಸುತ್ತೆ, ಆಘಾತವೇ ಆಗ್ಬಿಡುತ್ತೆ ತಾಂಡವ್ಗೆ ಅಂತ ಹೇಳ್ಬಹುದಾಗಿದೆ. ತದನಂತರ ಇಲ್ಲಿ ಭಾಗ್ಯ ತಾಳಿ ತೆಗಿಯೋಕೆ ಹೋದರೆ ಸುನಂದವ್ರು ಬಂದು ಅದಕ್ಕೆ ಅಡ್ಡಿ ಆಗ್ತಾರೆ. ಸುನಂದವ್ರು ಅಡ್ಡಿ ಆಗ್ತಿದ್ದಾಗೆ ನಿಜವಾಗ್ಲೂ ಕೂಡ ಇಲ್ಲಿ ಕುಸುಮ ಅವರು ಹಾಗೆ ಭಾಗ್ಯ, ಭಾಗ್ಯ ತಂದೆ ಮಾವ ಎಲ್ಲರೂ ಕೂಡ ಸುನಂದವ್ರ ವಿರುದ್ಧವಾಗಿ ನಿಂತ್ಕೋತಾರೆ. ಆದರೆ ನನ್ನ ಭಾಗ್ಯಂಗೆ ಗಂಡದಕ್ಕಿರೋದಿಲ್ಲ, ಬೇಕೇ ಬೇಕು, ಅವಳ ಗಂಡನ ಜೊತೆನೇ ಇರಬೇಕು, ನೀವು ಯಾರೂ ಸರಿ ಇಲ್ಲ, ನನ್ನ ಮಗಳು ಬದುಕನ್ನು ಹಾಳು ಮಾಡ್ತಿದ್ರಿ ಅಂತ ಅಪ್ಪ ಹೇಳೋದು ಒಂದೇ ಮಾತು, ನೀನು ಇದೇ ರೀತಿ ಆಡಿದ್ರೆ ಖಂಡಿತ ನಿನ್ನ ಗಂಡ ನಿನ್ನ ಜೊತೆ ಇದ್ದ ಅಂತ ಮರಿಬೇಕಾಗತ್ತಾ ಅಂತ. ಅದೇ ಕಾರಣಕ್ಕೋಸ್ಕರ ಸುನಂದವರು ಮೌನವಾಗಬೇಕಾಗತ್ತಾ. ಭಾಗ್ಯ ತನ್ನ ಗಂಡಗೆ ಒಳಿತಾಗ್ಲಿ ಅನ್ನೋ ದೃಷ್ಟಿಯಿಂದಾನೇ ತಾಳಿ ತೆಗಿತಾರೆ. ದೇವ್ರ ಮುಂದೆ ಕೂಡ ನಿಂತು ನನ್ನ ಗಂಡ ನೂರು ವರ್ಷಗಳ ಕಾಲ ಚೆನ್ನಾಗಿರ್ಲಿ, ಅವರು ಆಸೆ ಪಟ್ಟಂತ ಬದುಕು ಬದುಕಲಿ ಅನ್ನೋ ಮನಸ್ಥಿತಿಯಿಂದಾನೆ ಒಳ್ಳೆ ಮನಸ್ಸಿಂದಾನೆ ಮದುವೆಗೆ ಬಂದವರು ಹಾಗೆ ಹೋಗಬಾರ್ದು ಅಂತ ಹೇಳಿ ತಾಂಡವ್ಗೂ ಕೈಗೆ ಅವ್ರು ಕಟ್ಟಿದಂಥ ತಾಳಿನ ಕಿತ್ಕೊಟ್ಟು ಅಲ್ಲಿಂದ ಹೊರಟೆ ಬಿಡ್ತಾರೆ. ತದನಂತರ ಇಲ್ಲಿ ಶ್ರೇಷ್ಠ ಫುಲ್ ದಿಲ್ಖುಷ್ ಆಗ್ಬಿಟ್ಟಿದ್ದಾಳೆ. ಶೌರ್ಯ ಎಷ್ಟೇ ಹೇಳಿದ್ರು ಶ್ರೇಷ್ಠ ಬುದ್ಧಿ ಕಲಿಯೋದಿಲ್ಲ. ತದನಂತರ ಇಲ್ಲಿ ತಾಂಡವ್ಗೆ ಆಘಾತವಾಗ್ಬಿಟ್ಟಿದೆ. ತಾಳಿ ಕಟ್ಟೋಕ್ಕೂ ರೆಡಿ ಇಲ್ಲ, ಶ್ರೇಷ್ಠನೇ ತಾಳಿನ ಕಟ್ಟಿಸ್ಕೋತಾಳೆ ಅಂತಾನೆ ಹೇಳ್ಬೋದು. ಫೈನಲಿ ಶ್ರೇಷ್ಠ ತಾಂಡವ್ ಮದುವೆ ಆಗೋಯ್ತು. ಆ ಕಡೆ ಮಕ್ಕಳು ಮನೆಗೆ ಹೋಗ್ಬಿಟ್ಟು ಅಪ್ಪ ಇರೋದಿಲ್ವಾ ಅಂದಕ ನಾನೇ ಅಪ್ಪ ಅಮ್ಮನ ಸ್ಥಾನದಲ್ಲಿ ನಿಂತ್ಕೋತೀನಿ ಮಕ್ಕಳ. ಒಬ್ಬ ಮನುಷ್ಯರು ಎಷ್ಟು ಅಂತ ಹೆಣ್ಮಗಳು ತಗ್ಗಿ ಬಗ್ಗಿ ನಡೀತಾಳೆ ಅನ್ನೋಕ ಅಂದರೆ ಖಂಡಿತವಾಗ್ಲೂ ಆಕೆ ಅಸಹಾಯಕಳು ಅಂತಲ್ಲ. ತನ್ನ ಕುಟುಂಬ ಚೆನ್ನಾಗಿರ್ಬೇಕು, ತನ್ನ ಗಂಡನ ಮನೆ ಚೆನ್ನಾಗಿರ್ಬೇಕು, ಎಲ್ಲವನ್ನ ತಗ್ಗಿ ಬಗ್ಗಿ ಹೋದಾಗ ಸಂಸಾರ ಚೆನ್ನಾಗಿರ್ಬೇಕು, ಅದನ್ನು ಮಾಡ್ತಾಳೆ. ಆದರೆ ಅದನ್ನೇ ಮಿಸ್ಯೂಸ್ ಮಾಡಿಕೊಂಡ್ರೆ ಖಂಡಿತ ಆಕೆಗೆ ಖಾಲಿ ಆಗೋಕ್ಕೂ ಗೊತ್ತದೆ ಅಂತ ಭಾಗ್ಯ ಹೇಳ್ತಾಳೆ. ಅಮ್ಮ ಹೇಳಿದ ಪ್ರತಿ ಮಾತಿಗೆ ಕೂಡ ಉತ್ತರ ಕೊಡ್ತಾಳೆ. ಇನ್ನು ಮುಂದೆ ತನ್ನ ಮಕ್ಕಳಿಗೆ ತಾನೇ ತನ್ನ ತಂದೆ ತಾಯಿ ಸ್ಥಾನದಲ್ಲಿ ನಿಂತ್ಕೋತೀನಿ ಅಂತ ಹೇಳೋದ್ರ ಮುಖಾಂತರ ಮಕ್ಕಳಿಗೆ ಧೈರ್ಯವನ್ನು ನೀಡಿ ಅಲ್ಲಿಂದ ಹೊರಡ್ತಾರೆ. ತದನಂತರ ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಶೌರ್ಯ ಮನೆಗೆ ಬರ್ತಾರೆ. ಇಲ್ಲಿ ಆಲ್ರೆಡಿ ಮನೆ ತುಂಬಿಸ್ಕೊಂಡು ಶಾಸ್ತ್ರವನ್ನ ಕೂಡ ಮಾಡ್ಕೋತಾಳೆ ಶ್ರೇಷ್ಠ. ಯಾರನ್ನ ಕೊರೆದು ಸೀರೆನ ಒದ್ದು ಒಳಗಡೆ ಹೋಗ್ತಾರೆ. ಇದು ಆಗ್ಬಾರ್ದಿತ್ತು, ಬಟ್ ಆಗೋಗಿದೆ. ಏನು wish you marry happy married life ಅಂತ ಶೌರ್ಯ ಹೇಳ್ತಾರೆ. ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ನಮ್ಮ ಮದುವೆಯಲ್ಲಿ ನಮ್ಮ ಜೊತೆ ಇದ್ದದಕ್ಕೆ ತುಂಬ thanks ಅಂತ ಹೇಳ್ತಾರೆ. ತದನಂತರ ಶೌರ್ಯ ಹೋಗ್ತಿದ್ದಾಗ ಈ ಕಡೆ ಶ್ರೇಷ್ಠಗೆ ಫುಲ್ ಖುಷಿ ಆಗ್ಬಿಟ್ಟದ. ಎಷ್ಟು ಖುಷಿಯಾಗಿದೆ ಅಂದರೆ ಅದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಿಲ್ಲ, ಅಷ್ಟು ಖುಷಿ ಆಗ್ಬಿಟ್ಟಿದ್ದಾಳೆ ಇಲ್ಲಿ ಶ್ರೇಷ್ಠ. ಈ ಕಡೆ ತಾಂಡವ್ಗಂತೂ ಆಘಾತ ಆಗಿದೆ. ಯಾಕೆ ತಾಂಡವ್, ಯಾಕಾಯ್ತು, ಯಾಕೆ ರೀತಿ ನಡ್ಕೋತಿದ್ಯಾ, ಯಾಕೆ ಸೈಲೆಂಟ್ ಆಗಿದ್ಯಾ, ಏನಾಗಿದೆ ನಿನಗೆ ಅಂತ ಕೇಳ್ತಿದ್ರೆ, ಇಲ್ಲ ಖಂಡಿತ ನಂಗೆ ಅವಳ ಜೊತೆ ಬೇಡ, ಅವಳ ಜೊತೆ ಸಂಸಾರ ಬೇಡ, ನಾನು ಅವಳ ಜೊತೆ ಇರುವುದಿಲ್ಲ, ಅವಳ ಸಂಬಂಧ ಬೇಡ ನನಗೆ, ಅವಳೇ ನನ್ನ ರಿಜೆಕ್ಟ್ ಮಾಡ್ಬಿಟ್ಲಲ್ಲ ಅನ್ನೋದು ತಾಂಡವ್ ತಲೆಯಲ್ಲಿ ಕೂತ್ಕೊಂಡ್ಬಿಡುತ್ತೆ. ತಾನು ರಿಜೆಕ್ಟ್ ಮಾಡಬೇಕಿತ್ತು, ಭಾಗ್ಯನೇ ಒದ್ದು ಹೋಗ್ಬಿಟ್ಲಲ್ಲ ಅನ್ನೋದು ತಾಂಡವ್ಗೆ ನಿಜವಾಗ್ಲೂ ಕೂಡ ಆಘಾತವನ್ನು ನೀಡಿದ್ರೆ, ಆ ಕಡೆ ಬಾಬಾ ಖಂಡಿತವಾಗ್ಲೂ ಕೂಡ ಹೊಸದೊಂದು ಮಜಲಿನ ಬದುಕು ಶುರುವಾಗ್ತದೆ, ಖಂಡಿತ ಬದಲಾವಣೆಯ ಒಂದು ಹಾದಿ ಶುರುವಾಗ್ತದೆ ಅಂತ ಹೇಳ್ತಿದ್ದಾರೆ. ಭಾಗ್ಯಗೆ ಮೊದಲೇ ಹೇಳಿದ್ರು, ಕಾಲ ತಸ್ಮೈ ನಮಃ, ಖಂಡಿತ ಒಂದು ದೊಡ್ಡ ಮಹಾ ನಿರ್ಧಾರವನ್ನು ತಗೋತೀಯ, ಇವತ್ತು ಕಷ್ಟ ಆಗಿದ್ರು ಮುಂದೆ ಅದು ನಿಜವಾಗ್ಲೂ ಒಳ್ಳೆ ನಿರ್ಧಾರವೇ ಆಗಿರುತ್ತೆ, ಖಂಡಿತ ಫ್ಯೂಚರಲ್ಲಿ ಖುಷಿಯಾಗಿರ್ತೀಯ ಅಂತ. ಈ ಕಡೆ ತಾಂಡವ್ಗೆ ಶಾಕ್ ಆಗಿದ್ದಾರೆ. ಈ ಕಡೆ ಶ್ರೇಷ್ಠ ಅವಳನ್ನ ಯೋಚನೆ ಮಾಡ್ತಿದ್ಯಾ, ಖಂಡಿತವಾಗ್ಲೂ ಇನ್ಯಾಕೆ ಅವಳ ಬಗ್ಗೆ ಯೋಚನೆ ಮಾಡ್ಕೊಂಡು ನಮ್ಮ ಬದುಕನ್ನ ಹಾಳು ಮಾಡ್ಕೋಬೇಕು, ನಾವು ನಾವು ಇನ್ನೂ ಚೆನ್ನಾಗಿರ್ಬೇಕು ಅಂತ ಶ್ರೇಷ್ಠ ಹೇಳ್ತಿದ್ರೆ ಆ ಕಡೆ ಲಕ್ಷ್ಮಿ ಎಂಟ್ರಿ ಕೊಡ್ತಾಳೆ. ಲಕ್ಷ್ಮಿಯ ವಾಯ್ಸನ್ನ ಕೇಳಿದ್ದೆ ಈ ಕಡೆ ಶ್ರೇಷ್ಠ ತಾಂಡವ್ ನಡ್ಗ್ ಹೋಗ್ತಿದ್ದಾರೆ. ಬೆವರಿಳ್ಸೋಕೆ ಬಂದೇ ಬಿಟ್ಲು ಲಕ್ಷ್ಮಿ. ಮೊದಲೇ ಭಾವನ್ ಕಂಡ್ರೆ ರಬ್ಬ ಜಪಾರ್ ಅಂತ ಬೀಳ್ತಾ ಇದ್ಲು, ಅಕ್ಕನಿಗೋಸ್ಕರ ಸೈಲೆಂಟ್ ಆಗಿದ್ಲು. ಆದ್ರೆ ಇನ್ನು ಅಕ್ಕನೇ ಇಂಥ ತೀರ್ಮಾನ ತಗೊಂಡಿರ್ಬೇಕಿದ್ರೆ ತಾಂಡವ್ ಮತ್ತೆ ಶ್ರೇಷ್ಠಗೆ ಸಖತ್ತಾಗಿ ಟಕ್ಕರ್ ಕೊಟ್ಟು ಮಕ್ಕರ್ ಮಾಡಿ ತನ್ನ ಅಕ್ಕ ಹೇಗೆ ಬದುಕಿ ತೋರಿಸ್ತಾಳೆ ಅನ್ನೋದನ್ನ ಚಾಲೆಂಜ್ ಮಾಡಿ ತಾಂಡವ್ ಮತ್ತೆ ಶ್ರೇಷ್ಠಗೆ ಸಖತ್ತಾಗಿ ಬೆವರಿಳಿಸಿ ಚಳಿ ಬಿಡಿಸಿ ಚಂಡಿ ಅವತಾರನ ತಾಳಿ ತನ್ನ ಅಕ್ಕನ ಭೇಟಿ ಮಾಡೋದಕ್ಕೆ ಹೋಗ್ತಿದ್ದಾಳೆ. ಆ ಕಡೆ ಅಕ್ಕ ಕೂಡ ದೇವ್ರ ಮುಂದೆ ನಿಂತು, ದೇವ್ರೆ ನಿಜವಾಗ್ಲೂ ಕೂಡ ನನ್ನ ಕುಟುಂಬನೇ ಚೆನ್ನಾಗಿಟ್ಟರು, ನಿಜವಾಗ್ಲೂ ನನ್ನ ಮಕ್ಕಳನ್ನ ಒಬ್ಬ ತಂದೆ ತಾಯಿ ಎರಡು ಸ್ಥಾನದಲ್ಲಿ ನಿಂತು ನನ್ನ ಮಕ್ಕಳನ್ನ ದೊಡ್ಡೋರು ಮಾಡ್ತೀನಿ, ಖಂಡಿತವಾಗ್ಲೂ ಹೆಣ್ಣು ಗಂಡು ಅನ್ನೋ ಭೇದ ನಿನ್ನಲ್ಲಿಲ್ಲ, ಆದರೆ ಆ ಭೇದ ಇರೋದು ಜನಗಳ ಮನಸ್ಸಲ್ಲಿ, ಖಂಡಿತ ನೀನು ನನ್ನ ಜೊತೆ ಇರ್ತೀಯ ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳಿ ಮನಸ್ಸನ್ನ ತಿಳಿ ಮಾಡ್ಕೊಳ್ಳೋಕೆ ದೇವಸ್ಥಾನಕ್ಕೆ ಹೋಗ್ತಾರೆ. ತನ್ನ ಪರಿಸ್ಥಿತಿ ಬಗ್ಗೆ ಕಣ್ಣೀರು ಹಾಕ್ತಿದ್ರೆ ಅಲ್ಲಿಗೆ ಲಕ್ಷ್ಮಿ ಅಕ್ಕಮ್ಮ ಅಂತ ಹೇಳಿ ಬಂದಾಗ ತನ್ನ ತಂಗಿನ ನೋಡಿ ಅಪ್ಕೊಂಡು ಲಡ್ಡುನ ಖುಷಿ ಪಡ್ತಿದ್ದಾರೆ. ಅಕ್ಕ, ನೀನು ನಿಜವಾಗ್ಲೂ ಕೂಡ ಗ್ರೇಟ್ ಆಗ್ಬಿಟ್ಟೆ ಅಕ್ಕ, ಈ ತೀರ್ಮಾನ ತಗೊಂಡು ನಿಜವಾಗ್ಲೂ ನನ್ನ ಅಕ್ಕ ಅಂದರೆ ಹೀಗೆ ಅನ್ನೋಷ್ಟ್ರ ಮಟ್ಟಿಗೆ ನಿಜವಾಗ್ಲೂ ನೀನೇನು ನಿರ್ಧಾರ ತಗೊಂಡಿದ್ಯೋ ಅದು ಕರೆಕ್ಟಾಗೇ ಇದೆ, ಖಂಡಿತವಾಗ್ಲೂ ನನ್ನ ಬೆಂಬಲ ನಿನ್ನ ನಿರ್ಧಾರಕ್ಕಿದೆ ಅಕ್ಕ ಅಂತ ಹೇಳಿ ನಾನು ಯಾವತ್ತೂ ಕೂಡ ನಿನ್ನ ಜೊತೆ ಇರ್ತೀನಿ ಅಂತ ಪ್ರೊಮಿಸ್ ಮಾಡ್ತಿದ್ದಾಳೆ. ಹಾಗಿದ್ರೆ ಲಕ್ಷ್ಮಿಯ ಜೊತೆಯಾಗಿ ಭಾಗ್ಯ ಹೇಗೆ ತನ್ನ ಬದುಕನ್ನು ಮುಂದೆ ಸಾಗಿಸ್ತಾರೆ, ತಾಂಡವ್ ಕಥೆ ಏನಾಗ್ಬೋದು, ಜೊತೆಗೆ ಭಾಗ್ಯ ಬದುಕಿನಲ್ಲಿ ಶೌರ್ಯ ಎಂಟ್ರಿ ಕೊಟ್ಟು ಈ ಕಡೆ ಭಾಗ್ಯ ಬದುಕಿನಲ್ಲಿ ಹೊಸ ವ್ಯಕ್ತಿಯ ಆಗಮನವಾಗತ್ತಾ, ಏನಾಗತ್ತೆ ತಿಳ್ಕೋಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ರೀಚ್ ಮಾಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ.